ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ಸುದ್ದಿ ಟಿವಿಯ ಡಿಜಿಟಲ್ ವಾಹಿನಿ. ತಾವು ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಾವು ಪ್ರೆಸ್ ಮಾಡಿ. ಸೊ ನೀವು ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದರಿಂದ ನಾನು ಮಾಡುವ ಸುದ್ದಿಯ ವಿಶ್ಲೇಷಣೆಯ ವಿವರಗಳೆಲ್ಲ ತಮಗೆ ತಲುಪುತ್ತೆ. ಯಾವುದನ್ನು ಕೂಡ ತಾವು ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಒಂದು ನಿಖರ ವಿಶ್ಲೇಷಣೆಗಾಗಿ, ಪಕ್ಷವನ್ನು ಬಿಟ್ಟು ನೈಜ ಪತ್ರಿಕೋದ್ಯಮಕ್ಕಾಗಿ ತಾವು ಈ ಒಂದು ಸುದ್ದಿ ಡಿಜಿಟಲ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಲೇಬೇಕು. ಸೊ ಇವತ್ತು ನಾನು ಒಂದು ಮಹತ್ವದ ವಿಚಾರದ ಕುರಿತು ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಕಳೆದ 2 ತಿಂಗಳ ಅವಧಿಯಲ್ಲಿ ಜನವರಿ ಮತ್ತು ಫೆಬ್ರವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು 5 ಬಾರಿ ಅವರು ಕರ್ನಾಟಕಕ್ಕೆ ಭೇಟಿ ನೀಡಿದರು. ಅದರಲ್ಲಿ ಕೆಲವು ಮಹತ್ವದ ಕಾರ್ಯಕ್ರಮಗಳು ಇದ್ವು, ಕೆಲವು ಅಷ್ಟು ಮಹತ್ವದ್ದಾಗಿರಲಿಲ್ಲ. ಸೊ ಇಂಥ ಉದ್ಘಾಟನೆಗೆ ಪ್ರಧಾನಿಯವರು ಬರಬೇಕಿತ್ತ ಅನ್ನೋ ಪ್ರಶ್ನೆ ಮೂಡುವಂತೆ ಇತ್ತು. ಹಾಗೆಯೇ ಮತ್ತೆ ಅವರು ಬರ್ತಿದ್ದಾರೆ. ಈಗ 11ನೇ ತಾರೀಕು ಅವರು ಬೆಂಗಳೂರು ಮೈಸೂರು ಕಾರಿಡಾರ್ ಏನಿದೆ, ದಶಪಥಗಳು, 10 ಪಥಗಳ ರಸ್ತೆ, ಅದನ್ನ ಉದ್ಘಾಟನೆ ಮಾಡ್ತಾರೆ, ಮತ್ತೆ ಬರ್ತಾರೆ. ಚುನಾವಣೆ ಮುಗಿಯುವವರೆಗೆ ಅವರು ಎಷ್ಟು ಬಾರಿ ಕರ್ನಾಟಕಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅದು ಅವ್ರಿಗೆ ಬಿಟ್ಟಿದ್ದು, ಎಷ್ಟು ಹೊತ್ತು ಬಾರಿ ಬರ್ಬೋದು, ಎಷ್ಟು ಸಲ ಅವರು ಭಾಷಣ ಮಾಡ್ಬೋದು. ಆದರೆ ಇದು ತೋರಿಸಿಕೊಡುವ ಅಂಶ ಏನು ಅಂದರೆ, ಕರ್ನಾಟಕದ ಮುಂಬರುವ ಏನು ವಿಧಾನಸಭಾ ಚುನಾವಣೆ ಇದೆ, ಅದನ್ನು BJP ವರಿಷ್ಠರು, ಎಸ್ಪೆಷಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ತುಂಬ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಏನೇ ಆಗಲಿ ಕರ್ನಾಟಕವನ್ನು ಗೆಲ್ಲಲೇಬೇಕು ಅಂತ ಅವರಿಗೆ ಅನಿಸಿದೆ. ಅಂದರೆ ಗೆಲ್ಲುವುದು ಕಷ್ಟ ಅನ್ನುವುದು ಅವರ ಮನಸ್ಸಿಗೆ ಈಗಾಗಲೇ ಬಂದಿದೆ. ಕರ್ನಾಟಕ ಈಸಿ ಇಲ್ಲ ಗೆಲ್ಲುವುದು ಅಂತ ಅನ್ನಿಸ್ಬಿಟ್ಟಿದೆ ಅವರಿಗೆ. ಅದಕ್ಕೆ ಬೇರೆ ಬೇರೆ ಇಂಟೆಲಿಜೆನ್ಸ್ ವರದಿಗಳು, ಇಲ್ಲಿ ಗ್ರೌಂಡ್ ರಿಪೋರ್ಟ್ಸ್ಗಳೇನು ಪ್ರಧಾನಿಯವರಿಗೆ, ಗೃಹ ಸಚಿವರಿಗೆ ಬರುತ್ತೆ, ಅದನ್ನೆಲ್ಲ ನೋಡಿದ ಮೇಲೆ BJP ಸೋಲುವ ಭಯ ಅವರನ್ನು ಕಾಡ್ತಾ ಇದೆ. ನೋಡಿ, 2018ರ ಚುನಾವಣೆ ತೆಗೆದುಕೊಳ್ಳಿ. ಆಗ ಪ್ರಧಾನಿಗಳು ಕರ್ನಾಟಕಕ್ಕೆ ಬಂದಿದ್ದು ಕೇವಲ 4 ಬಾರಿ, ಅದು ಚುನಾವಣೆಯ ಕೊನೆಯ ಹಂತದಲ್ಲಿ. ಆಗಲೂ ಕೂಡ 4 ಬಾರಿ ಬರುವುದರಿಂದ ಸ್ವಲ್ಪ ಮಟ್ಟಿಗೆ ಪರಿಸ್ಥಿತಿ ಬದಲಾದರೂ ಕೂಡ ಹೆಚ್ಚಿನ ಪರಿಣಾಮ ಉಂಟಾಗಲಿ. ಸಾರಿ. ಸೊ ಈ ಬಾರಿ ಹಾಗಲ್ಲ, ಈಗ ಇದು ಬೇರೆ ಬೇರೆ ಕಾರಣಗಳಿವೆ ಅಂತ. ಕರ್ನಾಟಕದಲ್ಲಿ ಮೊದಲನೇದಾಗಿ ಕರ್ನಾಟಕದಲ್ಲಿ BJP ಸೋತ್ರೆ ಅದು 2024ರ ಲೋಕಸಭಾ ಚುನಾವಣೆ ಮೇಲೆ ಬಹಳ ಗಂಭೀರವಾದ ಪರಿಣಾಮವನ್ನು ಬೀರುತ್ತೆ. ಓಲ್ ಚಿತ್ರ ಬದಲಾಗೋಗುತ್ತೆ. ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ಅದರ ಪರಿಣಾಮ ಏನಿದೆ, ತೆಲಂಗಾಣದ ಮೇಲೆ ಕಾಂಗ್ರೆಸ್ ಇಲ್ದಿದ್ರು ಕೂಡ ತೆಲಂಗಾಣದ ಮೇಲೆ ಅದು ಪರಿಣಾಮ ಬೀಳುತ್ತೆ, ಮಧ್ಯಪ್ರದೇಶದ ಮೇಲೆ ಪರಿಣಾಮ ಬೀರುತ್ತೆ, ರಾಜಸ್ಥಾನದ ಮೇಲೆ ಪರಿಣಾಮ ಬೀರುತ್ತೆ. ಈ ಎಲ್ಲ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳು 2024ರ ಲೋಕಸಭಾ ಚುನಾವಣೆಗೆ ಮುಂಚೆ ಬರ್ತವೆ. ಆಗ ಇಡೀ ಚುನಾವಣೆಯ ದಿಕ್ಕು ಬದಲಾಗ್ಬಿಡೋ ಚಾನ್ಸಸ್ ಇದೆ. ಅದು ಮೋದಿಯವರನ್ನು ಕಂಗೆಡಿಸಿದೆ, ಅದು ಅಮಿತ್ ಶಾ ಅವರು ಭಯಗ್ರಸ್ತರಾಗುವಂತೆ ಮಾಡಿದೆ. ಸೊ ಕರ್ನಾಟಕದ ಚುನಾವಣೆಯಲ್ಲಿ ಈಗ ಏನಿದೆ, ಒಂದು ಬಹಳ ಮುಖ್ಯವಾಗಿ ಈ ಸರ್ಕಾರದ ಮೇಲೆ ಇರುವ ಆ್ಯಂಟಿ ಇನ್ಕಂಬೆನ್ಸಿ, ಅದು ನೀವು ಕರ್ನಾಟಕದ ಯಾವುದೇ ಮೂಲೆಗೆ ಹೋಗಿ ನೀವು ಆ್ಯಂಟಿ ಇನ್ಕಂಬೆನ್ಸಿ ಕಾಣುತ್ತೆ. ಎಷ್ಟು ಸುಳ್ಳು ಅಂದರೂ 40% ಕಮಿಷನ್ ಜನ ನಕ್ಕು ನಕ್ಕು ಮಾತನಾಡೋವಾಗಿದೆ. 40 ಆಯಿತಾ, 50 ಆಯಿತಾ, ಎಷ್ಟು ಪರ್ಸೆಂಟ್ ಕಮಿಷನ್ ಅಂತ ಜನ ಮಾತನಾಡುವಾಗಿದೆ. ಸೊ ಒಂದು ಸರ್ಕಾರ ತೋರಿಸ್ಬೇಕಾದ ಜೀವಂತಿಕೆಯನ್ನು Bommai ಸರ್ಕಾರ ತೋರಿಸ್ತಾ ಇಲ್ಲ. ಅದರ ಜೊತೆಗೆ ಒಂದು ವ್ಯಾಕ್ಯೂಮ್, ನಾಯಕತ್ವದ ವ್ಯಾಕ್ಯೂಮ್ ಅಂತ ನಾನು ಕರಿತೀನಿ. ಅದು Yadiyoorappa ನವರು ನೇಪಥ್ಯಕ್ಕೆ ಸರಿದ ಮೇಲೆ, ನೇಪಥ್ಯಕ್ಕೇ ಇನ್ನೇನು ಬೇಕಾಗಿಲ್ಲ, ಪ್ರಧಾನಿಯವರು ಟ್ವೀಟ್ ಮಾಡಾಯಿತು, ಅವ್ರಿಗೆ ಶಾಲೋತ್ಸವ ಆಯಿತು ಶಿವಮೊಗ್ಗದಲ್ಲಿ, ಟೋಪಿ ಹಾಕಿ ಆಯಿತು, ಎಲ್ಲ ಮಾಡಿ ಮುಗ್ದೋಯ್ತು. ರಿಪ್ಲೇಸ್ ಮಾಡೋದಕ್ಕೆ ಅವ್ರಿಗೆ ನಾಯಕರಿಲ್ಲ. ಈಗ ಒಂದು Bommai ಅವ್ರನ್ನ ಯಾರೂ ಗಂಭೀರವಾಗಿ ತಗೊಳ್ಳಲ್ಲ. ಯಾಕಂದರೆ ಮೂಲಭೂತವಾಗಿ ಅವ್ರ ಸಂಘದಿಂದನೂ ಬಂದವರಲ್ಲ, ಅವರ ತತ್ವ ಸಿದ್ಧಾಂತಗಳು ಭಾಳ ಭಿನ್ನವಾದದ್ದು ಅವ್ರ ರಾಜಕೀಯ ಬದುಕಿನಲ್ಲಿ. ಸೊ Bommai ಅವ್ರನ್ನ ಮುಖ್ಯಮಂತ್ರಿ ಮಾಡುವುದಕ್ಕೆ ಸಂಘದವರಿಗೆ ಮನಸ್ಸಿರಲಿಲ್ಲ, ಸಂಘ ಪರಿವಾರಕ್ಕೆ ಅನ್ನುವ ಮಾತಿದೆ. ಸೊ ಹಾಗೆಯೇ Bommai ಅವರನ್ನು ಮಾಡುವುದಕ್ಕೆ, ಮುಖ್ಯಮಂತ್ರಿ ಮಾಡೋದಕ್ಕೆ ಒಳಗಡೆಯಿಂದ Yadiyoorappa ನ ವಿರೋಧ ಕೂಡ ಇತ್ತಂತೆ. ಸೊ ಇದು ಒಂದು ನಾಯಕತ್ವ ಸಮಸ್ಯೆ ಎಲ್ಲಿವರೆಗೆ ಹೋಗಿದೆ ಅಂದರೆ, ಲಿಂಗಾಯತ ಮತಗಳು ಏನಾದರೂ ಕಾಂಗ್ರೆಸ್ ಕಡೆಗೆ ಹೋಗುತ್ತಾ? ಯಾಕಂದರೆ ಈಗಾಗಲೇ ಲಿಂಗಾಯತರು ಬೇರೆ ಬೇರೆ ಸಭೆಗಳನ್ನ ರಾಜ್ಯದ ಬೇರೆ ಬೇರೆ ಜಾಗದಲ್ಲಿ ಮಾಡ್ತಾ ಇದ್ದಾರೆ. ಅದು ಹೊರಗಡೆ ಕಾಣ್ತಾ ಇಲ್ಲ, ಭಾಳಷ್ಟು ಸುದ್ದಿಗಳು ಬರ್ತಾ ಇಲ್ಲ. ಸೊ ಒಂದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಒಬ್ಬ ಲಿಂಗಾಯತರನ್ನ ಮುಖ್ಯಮಂತ್ರಿ ಮಾಡೋಕ್ಕೆ ಸಾಧ್ಯನೇ ಅನ್ನುವ ಪ್ರಶ್ನೆ ಲಿಂಗಾಯತ ಸಮುದಾಯದ ಒಳಗಡೆ ಪ್ರಾರಂಭ ಆಗಿದೆ.
ಇದು ಒಂದು BJPಗೆ ಎಚ್ಚರಿಕೆ ಗಂಟೆ. ಹಾಗೆಯೇ ಕಾಸ್ಟ್, ಈ ಜಾತಿ ವಿಚಾರದ ಭಾಳ ಸೀರಿಯಸ್ ಆದ ಪ್ರಾಬ್ಲಮ್ಗಳು BJPಗಿದೆ. ಒಕ್ಕಲಿಗರನ್ನ ಸೆಳೆಯೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾಯಿಲ್ಲ, ಬೇಕಾದಷ್ಟು ನಾಟಕಗಳನ್ನ ಮಾಡಿದರೂ ಅಷ್ಟೇ ಸಾಧ್ಯ ಆಗ್ತಾಯಿಲ್ಲ. ಸೊ ಹಾಗೆಯೇ ಯಾರು ಹಿಂದುಳಿದ ವರ್ಗದವರಿದ್ದಾರೆ, ಹಿಂದುಳಿದ ವರ್ಗದ ಪ್ರಬಲ ನಾಯಕರುಗಳು ಕೂಡ BJPಯಲ್ಲಿ ಇಲ್ಲ. ಸೊ ಆ ಸಮಸ್ಯೆ ಅವರಿಗಿದೆ. ಸೊ ಹಾಗಾಗಿ BJP ವರಿಷ್ಠರು ಒಂದು ಈ ಎಲ್ಲ ಡ್ರಾಬ್ಯಾಕ್ಸ್ ಏನಿದೆ ಅದರಿಂದ ಹೊರಗೆ ಬರೋದಕ್ಕೊಂದು ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡಿದ್ದಾರೆ. ಅದು ಏನು ಅಂದರೆ, ಒಂದು ಮೋದಿ ಚಹರೆ, ಮೋದಿಯವರ ಚಹರೆ, ಹಿಂದುತ್ವದ ರಾಗ, this should be the combination, ಈ ಮೂಲಕ ಗೆಲ್ಲಬೇಕು ಅಂತ. ಆದ್ದರಿಂದ ನಮ್ಮ ಮೋದಿಯ ಚಹರೆನೋ ಅವ್ರನ್ನ ತೋರಿಸೋದಕ್ಕೆ ಕಂಡ ಕಂಡ ಕರ್ಕೊಬಂದು ಅವ್ರ ಮುಖವನ್ನು ಮುಂದಿಡ್ತಿದ್ದಾರೆ. ಅವ್ರು ನಂಬಿದ್ದೇನು ಅಂದರೆ, ಮೋದಿಯ ಮುಖ ತೋರಿಸಿದರೆ ಈ ಆ್ಯಂಟಿ ಇನ್ಕಂಬನ್ಸಿ ಮತ್ತು ಭ್ರಷ್ಟಾಚಾರದ ಆರೋಪಗಳೇನಿದೆ ಅದು ಜನ ಮರೆತು ಬಿಡ್ತಾರೆ. ಮೋದಿಯ ಮುಖ ಅಂತ, ಚಹರೆ, ಮುಖ, whatever it may be, ನೋಡೋ ಮೂಲಕ. ಇನ್ನು ಹಿಂದುತ್ವದ ರಾಗವನ್ನು ಬೇರೆ ಬೇರೆ ರೀತಿ ಬಳಸುವ ಒಂದು ಯತ್ನ ನಡೀತಾ ಇದೆ. ಅದನ್ನು ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕು, ಅದನ್ನು ಬಳಸುವ ಮೂಲಕ ಬಹುಸಂಖ್ಯಾತ ಮತಗಳನ್ನು ಹೇಗೆ ಕ್ರೋಢೀಕರಿಸಬೇಕು, ಆ ಯತ್ನದಲ್ಲಿ ಕೂಡ ಅವರು ನಿರತರಾಗಿದ್ದಾರೆ. ಆದರೆ ಈಗಿರುವ ಪ್ರಶ್ನೆ ಏನು ಗೊತ್ತಾ? Yadiyoorappa ದಕ್ಷಿಣದಲ್ಲಿ BJPಯ ದಿಡ್ಡಿ ಬಾಗಿಲನ್ನು ತೆರೆದರು. ಈ ದಿಡ್ಡಿ ಬಾಗಿಲನ್ನು ತೆರೆದರು ಅದು ಕರ್ನಾಟಕ ಬಿಟ್ಟು ಆ ಬೇರೆ ಕಡೆ ಹೋಗೋಕೆ ದಕ್ಷಿಣಕ್ಕೆ ಸಾಧ್ಯ ಆಗಲೇ ಇಲ್ಲ. ಸೊ ದಕ್ಷಿಣದ ಕ್ಯಾರೆಕ್ಟರ್ಗಳು ಬೇರೆ, ರಾಜಕೀಯ ಇತಿಹಾಸ ಬೇರೆ, ಅಲ್ಲಿ ನಂಬಿಕೆಗಳು ಬೇರೆ. ಸೊ ಅದು ಮತ್ತೆ ಆ ತೆರೆದ ದಿಡ್ಡಿ ಬಾಗಿಲು ಮುಚ್ಕೊಳ್ಳುತ್ತಾ? ಮುಚ್ಕೊಂಡ್ರೆ BJPಗೆ ಸೀರಿಯಸ್ ಪ್ರಾಬ್ಲಮ್, ಅನುಮಾನನೇ ಬೇಕಾಗಿಲ್ಲ. ಯಾಕೆಂದರೆ ಮೊದಲನೇದಾಗಿ BJPಯ ವರಿಷ್ಠರು ಹೆದರ್ತಾ ಇರೋದು ಯಾಕೆಂದರೆ, ಕರ್ನಾಟಕದಲ್ಲಿ ಏನಾದರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಒಂದು ಮುಂಬರುವ ಲೋಕಸಭಾ ಚುನಾವಣೆಗೆ ಬೇಕಾದ ಸಂಪನ್ಮೂಲ ಕರ್ನಾಟಕದಿಂದ ಕಾಂಗ್ರೆಸ್ಸಿಗೆ ದೊರಕತ್ತೆ. ಅದು ಕೈ ತಪ್ಪಿಸ್ಬಿಟ್ರೆ ಸಂಪನ್ಮೂಲ ಇಲ್ಲದೆ ಕಾಂಗ್ರೆಸ್ ಹಪಹಪಿಸುತ್ತೆ ಅಂತ ನಿಮಗೆಲ್ಲ ಗೊತ್ತಲ್ಲ. ಕರ್ನಾಟಕ ದೇಶದಲ್ಲೇ ಎರಡನೆಯ ಅತಿ ಹೆಚ್ಚು ಸಂಪನ್ಮೂಲಗಳನ್ನ ಕ್ರೋಢೀಕರಿಸುವ, ತೆರಿಗೆಗಳನ್ನು ಕೊಡುವ ರಾಜ್ಯ. ಮೊದಲನೇದು Maharashtra, second is Karnataka. So ಇಲ್ಲಿ ಕಾಂಗ್ರೆಸ್ಸನ್ನು ಅಧಿಕಾರದಲ್ಲಿ ದೂರ ಇಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಸಂಪನ್ಮೂಲ ದೊರಕದಂತೆ ಮಾಡಬೇಕು, ಅದು BJPಯ ಆಲೋಚನೆ. ಅದರ ಜೊತೆಗೆ ಈ ದಿಡ್ಡಿ ಬಾಗಿಲಿನ ಅಂತಂದರೆ ಅದು ಬಹಳ ಸಾಂಕೇತಿಕವಾದ್ದು.
ಈ ದಿಡ್ಡಿ ಬಾಗಿಲೇನಿದೆ, ಕರ್ನಾಟಕದ ದಿಡ್ಡಿ ಬಾಗಿಲನ್ನು ಕಾಂಗ್ರೆಸ್ಸಿಗೆ ಮುಚ್ಚಿದರೆ ಮುಂಬರುವ ದಕ್ಷಿಣ ಭಾರತದ ಹಲವು ರಾಜ್ಯಗಳ ಚುನಾವಣೆ, ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕೂಡ ಕಾಂಗ್ರೆಸ್ ಮಣಿಸಬಹುದು ಅಂತ. ಆ ಕಾರಣಕ್ಕಾಗಿ ಮೋದಿ, ಅಮಿತ್ ಶಾ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಆದರೆ ಅದು ಸುಲಭ ಅಲ್ಲ. ನೀವು ಚುನಾವಣಾ ಫಲಿತಾಂಶಗಳನ್ನ ಗಮನಿಸಿ. 2018ರಲ್ಲಿ ಕೂಡ ಕಾಂಗ್ರೆಸ್ ಒಂದೇ ಪಕ್ಷಕ್ಕೆ ಬಹುಮತ ಬರೆದಿದ್ರೂ ಕೂಡ ಅದರ ಮತದ ಪ್ರಮಾಣ ಅದರ ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ ಸುಮಾರು 1.5% ಜಾಸ್ತಿ ಆಗಿತ್ತು. ಕಾಂಗ್ರೆಸ್ ಮತದ ಪ್ರಮಾಣ ಕಡಿಮೆ ಆಗಲೇ ಇಲ್ಲ. ಸೊ ಈಗ ಅದು ಮತ್ತಷ್ಟು ಹೆಚ್ಚುವ ಸಾಧ್ಯತೆ ಇದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಭಾರತ್ ಜೋಡೋ ಯಾತ್ರೆಯಿಂದ ಪ್ರಾರಂಭವಾಗಿ ಜನ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನು ನೆನಪು ಮಾಡ್ತಾ ಇರೋದು, ಇಲ್ಲಿ ಪ್ರತಿದಿನ ಬೆಲೆ ಏರಿಕೆ, ತಲೆ ಮೇಲೆ ಬಿತ್ತಲ್ಲ ಮೊನ್ನೆ ಕುಕಿಂಗ್ ಗ್ಯಾಸ್ದು ಇನ್ನೊಂದು ಮತ್ತೊಂದು. ಸೊ ಇದೆಲ್ಲ ಪರಿಣಾಮ ಬೀರೇ ಬೀರುತ್ತೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಮಣಿಸುವುದೇನಿದೆ ಅದು ಸಾಧ್ಯ ಇಲ್ಲ ಅನ್ನೋದು. ಎರಡನೇದಾಗ ಅವ್ರ ಮತದ ಪ್ರಮಾಣ ಏನಿದೆ ಅದು ಕಡಿಮೆ ಆಗ್ತಾ ಇಲ್ಲ ಅಂತ. ಸೊ ನೀವು ಈ ಹಿಂದುತ್ವದ ಪ್ರಶ್ನೆ ತಗೊಂಡ್ರೆ ಅವರಿಗಿರುವ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ದಕ್ಷಿಣ ಭಾರತದಲ್ಲಿ ಹಿಂದುತ್ವ ವರ್ಕೌಟ್ ಆಗ್ತಾ ಇಲ್ಲ. ಆದ್ದರಿಂದ ಅವರ ಹಿಂದುತ್ವದ ಅಸ್ತ್ರ ಎಷ್ಟರ ಮಟ್ಟಿಗೆ ಆಗುತ್ತೆ? ದಕ್ಷಿಣ ಭಾರತದಲ್ಲಿ ಆಗ್ತಾ ಇಲ್ಲ, ಅದರಂತೆ ಜಮ್ಮು ಕಾಶ್ಮೀರದಲ್ಲಂತೂ ಆಗಲ್ಲ, ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲೂ ಅಷ್ಟರ ಪ್ರಮಾಣದಲ್ಲಿ ಆಗಲ್ಲ, ಬೆಂಗಾಲ್ದಲ್ಲೂ ಆಗಲ್ಲ. ಇದೆಲ್ಲ ಹಿಂದುತ್ವದ ಕುಲುಮೆಗಳಲ್ಲ. ಆದ್ದರಿಂದ ಕರ್ನಾಟಕವನ್ನು ಹಿಂದುತ್ವದ ಕುಲುಮೆಯಾಗಿ ಬದಲಾಯಿಸೋದು ಹೇಗೆ ಅನ್ನೋದು ಅವರ ಬಹುಮುಖ್ಯವಾದ ಸಮಸ್ಯೆ. ಯಾಕೆಂದರೆ ಅವರಿಗಿರುವುದು ಎರಡೇ ಈಗ, ಮೋದಿಯವರ ಮುಖ ಮತ್ತು ಹಿಂದುತ್ವದ ರಾಗ. ಹಿಂದುತ್ವದ ರಾಗ ವರ್ಕೌಟ್ ಆಗದಿದ್ದರೆ ಹೊರಟೆ ಅವತ್ತು, ಆವಾಗ ಮೋದಿ ಮುಖ ಮಾತ್ರ ವರ್ಕೌಟ್ ಆಗಲ್ಲ. ಅದ್ರ ಜೊತೆಗೆ ಮೋದಿ ಮುಖ ಮೊದಲಿಗಿಂತ ನೀವು ಬಹಳ ಸಲ ಬರೋಕ್ಕೆ ಶುರು ಮಾಡಿಬಿಟ್ರೆ ಜನರಿಗೆ ಬೇಸರ ಆಗ್ಬಿಡುತ್ತೆ ಕಟ್ಟರೆ. ಎಲ್ಲಿ ಎದ್ರೆ ಬಿದ್ದರೆ ಇಲ್ಲೇ ಇರ್ತಾರಲ್ರಿ ಇವರು ಅಂತ, ಎದ್ದೆ ಬಿದ್ದರೆ ಇಲ್ಲೇ ಇರ್ತಾರೆ, ಇಲ್ಲೇ ಭಾಷಣ ಹೊಡಿತಾರೆ ಅಂತ ಇದು ಹೊರಟು ಹೋಗುತ್ತೆ. ಚಿತ್ರನಟರಂಗೆ ಯಾರೋ ನಟರು ನಿಮ್ಮನೆ ಪಕ್ಕ ಇದ್ದಾರೆ ಅಂತ ಕಂಡ್ರೆ ನಿಮ್ಗೆ ಅದು ಕುತೂಹಲ ಕಡಿಮೆ ಆಗೋಗ್ಬಿಡುತ್ತೆ ಅಲ್ವಾ? ನಮ್ಮನೆ ಪಕ್ಕಕ್ಕೆ ಇದ್ರಪ್ಪ, ಫಾರ್ ಎಕ್ಸಾಂಪಲ್ ದರ್ಶನ್ ಇದ್ದರು, ಯಶ್ ಇದ್ದರು ಅಂತ ಹೇಳಿ ದಿನ ಬೆಳಗ್ಗೆ ನಮ್ಮ ಮನೆಯವರೆಲ್ಲ ನಾವೆಲ್ಲ ನೋಡ್ತಿರ್ತೀವಿ, ಇವನೇ ಕಂಡ್ರಿ ನಮ್ಮನೆ ಪಕ್ಕ ಅಂತ ಗೌರವ ಹೊರಟೋಗ್ಬಿಡುತ್ತೆ ಅಲ್ವಾ? ಈ ಮೋದಿ ಈಗ ನಮ್ಮ ಪಕ್ಕದ ಮನೆಯವರು ಅಂತ ಆಗಿದ್ದಾರೆ. ಕರ್ನಾಟಕ ಅವ್ರ ತವ್ರ ಮನೆ, ಮನೆ ಒಂದು ಮಾಡಿಲ್ಲ ಅವರಷ್ಟೇ. ಸೊ ಇನ್ನು ಚುನಾವಣೆ ಬರುವವರೆಗೆ ಇನ್ನಷ್ಟು ಬಾರಿ ಅವರು ಕರ್ನಾಟಕಕ್ಕೆ ಬರಬಹುದು. ದಿನನಿತ್ಯ ಯಾವತ್ತು ನೋಡಿದ್ರು ಅದೇ ಟಿವಿಲಿ ಹಾಕಿದ್ರು ಅವರೇ ಅವರೇ. ಜನರಿಗೆ ಒಂದು ಫ್ರಸ್ಟ್ರೇಷನ್ ಅಂತಿರುತ್ತೆ ಮನುಷ್ಯ ಮೂಲಭೂತವಾಗಿ. ಯಾವುದಾದ್ರೂ ಕಂಟಿನ್ಯೂಸ್ ಸಿಗಕ್ಕೆ ಹೋಗ್ಬಿಟ್ರೆ ಫ್ರಸ್ಟ್ರೇಷನ್ ಬಂದ್ಬಿಡುತ್ತೆ. ಪ್ರತಿದಿನ ಚಪಾತಿ ತಿನ್ನೋಕ್ಕಾಗತ್ತೇನ್ರಿ? ಒಂದು ದಿವಸ ಚೇಂಜ್ ಬೇಕು.
ಪ್ರತಿದಿನ ದೋಸೆ ಇಡ್ಲಿ ವಡ ತಿನ್ನೋಕ್ಕಾಗತ್ತೇನ್ರಿ? ಸಾಕು, ದಿನನಿತ್ಯ ಇದೇನರಪ್ಪ ಯಾಳ ಹೋಗಲಿ ಅಂತ. ನಿಮ್ಮಲ್ಲಿ ಪ್ರತಿನಿತ್ಯ ಒಂದೇ ತಿಂಡಿ ಮಾಡಿದ್ರೆ ಬೈದಾಕ್ಬಿಡಲ್ವ ನೀವು ಹೆಂಡ್ತಿನ, ಥೂ ಇದೇನಮ್ಮ ಇದು, ಈ ದಿನ ಇದೇ ಮಾಡ್ತೀಯ ಅಂತ. ಈಗ ಒಂದು ರೀತಿ ಮೋದಿ ಮತ್ತು ಅಮಿತ್ ಶಾ ನಮಗೆ ಪ್ರತಿದಿನ ಸಿಗುವ ತಿಂಡಿ ಹಂಗೆ ಆಗೋಗ್ಬಿಟ್ಟಿದ್ದಾರೆ. ಸೊ ಅದರಿಂದ ಇದು ಕೂಡ ಅಡ್ವರ್ಸ್ ಆಗ್ಬೋದು ಅಂತ. ಅವ್ರ ಪ್ರಕಾರ ಮೋದಿ ತೋರಿಸೋ ಮೂಲಕ ಆ್ಯಂಟಿ ಇನ್ಕಂಬೆನ್ಸಿನ ಬದಲಿಸ್ಬೋದು, ಇನ್ನೊಂದು ಮಾಡ್ಬೋದು ಅನ್ನೋದು BJP think ಟ್ಯಾಂಕಿನ ಆಲೋಚನೆ ಇರ್ಬೋದು. It won't work. Anyway, it is a challenging one. ಯಾಕೆಂದರೆ ಇಡೀ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಏನಿದೆ ಅದು 2024ರ ಚುನಾವಣೆಗೆ ಒಂದು ದಿಕ್ಸೂಚಿ ಆಗಬಹುದೇನೋ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.